ನಾವು ಏನಾದರೂ ಮನೇಲಿ ಸ್ವೀಟ್ ಮಾಡಬೇಕು ಅಂದ್ಕೊಂಡಾಗ ಮೊದಲು ತಲೆಗೆ ಬರೋದೇ ಕೇಸರಿ ಬಾತ್ ಅಲ್ವಾ? ಕೇಸರಿ ಬಾತ್ನ ನಾವಿವತ್ತು ಸಜ್ಜಿಗೆ ಸ್ಟೈಲಲ್ಲಿ ಮಾಡೋಣ. ನಾವು ಸತ್ಯನಾರಾಯಣ ಪೂಜೆಗಳಲ್ಲೆಲ್ಲ ಎಷ್ಟು ಇಷ್ಟಪಟ್ಕೊಂಡು ತಿನ್ಕೊಂಡು ಬರ್ತೀವಲ್ವ, ಅದೇ ರೀತಿ ಇವತ್ತು ನಾವು ಪೈನಾಪಲ್ ಸಜ್ಜಿಗೆನ ಮಾಡೋಣ. ಮನೇಲಿ ಹೆಂಗೆ ರುಚಿ ರುಚಿಯಾಗಿ ಮಾಡ್ಕೋಬೋದು ಅಂತ. ಮೊದಲು ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಅದು ಕರಗಿದ ಮೇಲೆ ಒಂದು ಕಪ್ಪಷ್ಟು ರವೆ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ರವೆ ಕಲರು ಚೇಂಜ್ ಆಗಿರಬೇಕು, ಹಾಗೆ ಗರಿ ಗರಿ ಆಗಿರಬೇಕು. ಅಲ್ಲಿವರೆಗೂ ರೋಸ್ಟ್ ಮಾಡ್ಕೊಂಡು ತೆಗೆದಿಟ್ಕೊತಾ ಇದ್ದೀನಿ. ಈಗ ಡ್ರೈ ಫ್ರೂಟ್ಸ್ನ ತುಪ್ಪದಲ್ಲಿ ಹುರ್ಕೊಂಡು ಬರೋಣ. ನಾನಿಲ್ಲಿ ಗೋಡಂಬಿ ಮಾತ್ರ ತೊಗೊಂಡಿದ್ದೀನಿ. ಎಷ್ಟು ಬೇಕೋ ಅಷ್ಟು ಗೋಡಂಬಿ ದ್ರಾಕ್ಷಿ ತೊಗೊಂಡು ತುಪ್ಪದಲ್ಲಿ ಚೆನ್ನಾಗಿ ಹುರಿದಿಟ್ಕೊತಾ ಇದ್ದೀನಿ. ಇವಾಗ ಒಂದು ಪಾತ್ರೆಯಲ್ಲಿ ನೀರು ಹಾಕ್ಕೊತಾ ಇದ್ದೀನಿ. ನೀರು ಎಷ್ಟು ಹಾಕೋಬೇಕಂದ್ರೆ ನಾವು ರವೆ ಎಷ್ಟು ತೊಗೊಂಡಿದ್ವಿ ಅದರ ಮೂರು ಪಟ್ಟಷ್ಟು ನೀರನ್ನ ಹಾಕ್ಕೋಬೇಕು. ಇವಾಗ ಇದು ಕುದಿ ಬಂದಮೇಲೆ ನಾವು ಕಟ್ ಮಾಡಿ ಇಟ್ಕೊಂಡಿರೋ ಪೈನಾಪಲ್ ಪೀಸಸ್ಗಳನ್ನ ಹಾಕ್ಕೊತಾ ಇದ್ದೀನಿ. ಇದು ಒಂದು ಎರಡು ನಿಮಿಷ ಕುದ್ರೆ ಸಾಕು, ಒಂದು ಸ್ವಲ್ಪ ಸಾಫ್ಟ್ ಆಗಲಿ ಅಂತ. ನೀವು ಪೈನಾಪಲ್ ಬದಲು ಬಾಳೆಹಣ್ಣು ಹಾಕ್ಕೊಬೋದು, ಹಲಸಿನ ಹಣ್ಣು ಹಾಕ್ಕೊಬೋದು, ಅದು ನಿಮ್ಮಿಷ್ಟ. ಇದು ಸ್ವಲ್ಪ ಸಾಫ್ಟ್ ಆದಮೇಲೆ ನಾವು ರವೆ ಎಷ್ಟು ತೊಗೊಂಡಿದ್ವಿ ಅದು ಅರ್ಧದಷ್ಟು ಸಕ್ಕರೆ ಹಾಕ್ಕೊಳ್ಬೇಕು. ಇವಾಗ ಸಕ್ಕರೆ ಕರಗಿದ ಮೇಲೆ ಒಂದು ಚಿಟಿಕೆ ಅಷ್ಟು ಅರಿಶಿನ ಹಾಕ್ಕೊಳ್ಳಿ ಕಲರ್ಗೋಸ್ಕರ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದು ಒಂದು ಕುದಿ ಬಂದಮೇಲೆ ನಾವು ರೋಸ್ಟ್ ಮಾಡಿಟ್ಕೊಂಡಿರೋ ರವೆನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೇ ಸರಿ ಹಾಕಬೇಡಿ, ಅದು ಗಂಟು ಗಂಟು ಆಗ್ಬಿಡುತ್ತೆ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೋಡಿ ಇವಾಗ ಎಷ್ಟು ನೀರು ನೀರಾಗಿದೆ, ಅದು ಹಾಗೆ ಎಷ್ಟು ಹೀರ್ಕೊಳ್ಳುತ್ತೆ ನೋಡ್ಕೊಳ್ಳಿ ರವೆ. ಅದಕ್ಕೆ ರವೆ ಎಷ್ಟು ತೊಗೊಂಡಿರ್ತಾರೋ ಅಷ್ಟು ಮೂರು ಪಟ್ಟಷ್ಟು ನೀರು ತೊಗೊಂಡ್ರೆ ಕನ್ಸಿಸ್ಟೆನ್ಸಿ ಸರಿ ಹೋಗುತ್ತೆ. ನೋಡಿ ಈ ಕನ್ಸಿಸ್ಟೆನ್ಸಿಗೆ ಬಂದಮೇಲೆ ನಾನು ಹುರಿದಿಟ್ಕೊಂಡಿರೋ ಡ್ರೈ ಫ್ರೂಟ್ಸು ಹಾಕ್ಕೊಂಡಿದ್ದೀನಿ. ನೋಡಿ ಇವಾಗ ಗಟ್ಟಿ ಆಗ್ತಾ ಬರ್ತಿದೆ. ಇವಾಗ ನಾನಿಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಧಾರಾಳವಾಗಿ ಹಾಕ್ಕೊತಾ ಇದ್ದೀನಿ. ನಾವಿಲ್ಲಿ ಪೂಜೆಗೆ, ಸತ್ಯನಾರಾಯಣ ಪೂಜೆಗಳಲ್ಲಿ ಸಜ್ಜಿಗೆ ನೋಡಿರ್ತೀವಿ, ಎಷ್ಟು ಘಮ ಘಮ ಅಂತ ಇರುತ್ತೆ ತುಪ್ಪ. ಆ ಫ್ಲೇವರ್ಗೆ ಮತ್ತು ಟೇಸ್ಟ್ಗೆ ಇಲ್ಲಿ ಧಾರಾಳವಾಗಿ ತುಪ್ಪ ಹಾಕ್ಕೊಳ್ಳಿ. ನೋಡಿ ಇಷ್ಟು ಗಟ್ಟಿ ಇದ್ದರೆ ಸಾಕು. ನಾನು ಸ್ಟವ್ ಆಫ್ ಮಾಡ್ಕೊತಾ ಇದ್ದೀನಿ. ಸ್ಟವ್ ಮೇಲೆ ಇಟ್ಕೊಂಡಾಗೆ ತುಂಬ ಗಟ್ಟಿ ಮಾಡ್ಕೊಂಬಿಟ್ರೆ ಪ್ಲೇಟಿಗೆ ಬರೋಷ್ಟೊತ್ತಿಗೆ ಇನ್ನೂ ಗಟ್ಟಿಯಾಗಿರುತ್ತೆ. ಅದಕ್ಕೆ ಸ್ಟೌವಿಂದ ಇಳಿಸ್ಬೇಕಾದ್ರೆ ಒಂದು ಸ್ವಲ್ಪ ಸಾಫ್ಟಾಗಿ ಹರಳೋ ಥರ ಇದ್ದರೆ ನಾವು ಇಲ್ಲಿ ಪ್ಲೇಟ್ಗೆ ಹಾಕ್ಬೇಕಾದ್ರೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಜಾಸ್ತಿ ಗಟ್ಟಿ ಇಲ್ಲದೆ. ರುಚಿ ಅಂತೂ ತುಂಬಾ ಚೆನ್ನಾಗಿತ್ತು. ನೀವು ಮನೇಲಿ ಒಂದ್ಸರಿ ಟ್ರೈ ಮಾಡಿ, ಯಾವ ಹಣ್ಣು ಬೇಕು ನಿಮ್ಗೆ ಇಷ್ಟವಾದ ಹಣ್ಣನ್ನು ಹಾಕ್ಕೊಂಡು ಟ್ರೈ ಮಾಡಿ ನೋಡಿ. ನೀವು ಮನೆಯಲ್ಲಿ ನೈವೇದ್ಯಕ್ಕೆ ಪ್ರಸಾದಕ್ಕೆಲ್ಲನೂ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದೆ ಬರೋ ರೆಸಿಪೀಸ್ನ ಮಿಸ್ ಮಾಡ್ಕೋಬಾರ್ದು ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ.